Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇದು ಇವತ್ತು ಎಲ್ಲೋ ಜರ್ನಿ ವ್ಲಾಗ್ ತೋರಿಸ್ತಿದ್ದಾರೆ ಅಂತ ನೋಡ್ತಿದ್ದೀರಾ. ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ಸ್ಟಾರ್ಟಿಂಗ್ ವಿಡಿಯೋದಲ್ಲೇ. ಇವತ್ತು ನಾವು ಒಂದು ಪುಣ್ಯಕ್ಷೇತ್ರಕ್ಕೆ ಹೊರಟಿದ್ದೀವಿ. ನಾನು, ನಮ್ಮ ಫ್ಯಾಮಿಲಿ ಎಲ್ಲ, ಇನ್ನೊಬ್ಬರು ಅಜ್ಜಿ ಇನ್ಕ್ಲೂಡ್ ಆಗಿದ್ದಾರೆ, ಅವರು ನಂಗೆ ಗೊತ್ತಿರೋರೆ. ನಮ್ಮ ಹೇಮಂತ್ ಮನೇಲಿ ಊಟ ಮಾಡಿರಲಿಲ್ಲ, ಅಂಗಡಿ ಹತ್ರನೇ ಇದ್ದ, ಅದಕ್ಕೋಸ್ಕರ ಅವನಿಗೆ ಊಟ ತೊಗೊಂಡು ಬಂದ್ವಿ. ಇಲ್ಲೇ ಗಾಡೀಲೇ ತಿಂತ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮಮ್ಮನ ಮುಂದೆ ಕೂರಿಸ್ಬಿಟ್ಟಿದ್ದೀವಿ. ನಾನು, ನಮ್ಮಪ್ಪ, ಇನ್ನೊಂದು ಅಜ್ಜಿ, ಹೇಮಂತ್, ನಾಲ್ಕು ಜನ ಹಿಂದೆಗಡೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಗ್ಯಾಸ್ ಖಾಲಿ ಆಗಿತ್ತು ಗೈಸ್. ನಮ್ಮದು ಗ್ಯಾಸ್ ಗಾಡಿ ಆಗಿರೋದ್ರಿಂದ ನಮ್ಮೂರು ನಿಯರ್ ಬೈ ಯಾವುದೂ ಗ್ಯಾಸ್ ಸ್ಟೇಷನ್ ಇಲ್ಲ. ಅಂದರೆ ಪೆಟ್ರೋಲ್ ಬಂಕಲ್ಲೇ ಗ್ಯಾಸ್ದು ಒಂದು ಸೈಡಲ್ಲಿ ಇರುತ್ತಲ್ಲ, ಆ ಥರ ನಮ್ಮೂರ ಹತ್ರ ಯಾವುದೂ ಇಲ್ಲ. ಇಲ್ಲಿ ಹಿರಿಯೂರು ಹತ್ರ ಒಂದಿತ್ತು, ಹಿರಿಯೂರು ಮೇಲೆ ಹೋಗ್ತಿದ್ದಿದ್ದು ನಾವು. ಹಾಗಾಗಿ ಹಿರಿಯೂರಲ್ಲಿ ಗ್ಯಾಸ್ ಫಿಲ್ ಮಾಡಿಸ್ಕೊಂಡು ಇನ್ನು ಹೊರಡ್ತಾ ಇದ್ದೀವಿ. ಅದು ಗ್ಯಾಸ್ ಫಿಲ್ ಮಾಡುವಾಗೆಲ್ಲ ಕೆಳಗಡೆ ಹಿಡಿತೀವಲ್ಲ, ಇಳ್ದು ಹತ್ಕೊಳ್ಳೋದೇ ಒಂದು ಸ್ವಲ್ಪ ಸಮಸ್ಯೆ. ಆದರೂ ಗ್ಯಾಸ್ ಹಾಕಿಸ್ಕೊಂಡು ಬಂದ್ವಿ ಗೈಸ್. ಮುಂದೆ ಬಂದರೆ ಇಲ್ಲಿ ನೋಡಿ ಸಾಯಿಬಾಬಾ ಯಾವ ಥರ ಇದ್ದಾರೆ, ಸಖತ್ತಾಗಿತ್ತು ಗೈಸ್. ಇದು ಬಂದು ಚಿತ್ರದುರ್ಗ ಟೋಲ್ ಹತ್ರ ಇತ್ತು. ತುಂಬ ಚೆನ್ನಾಗಿತ್ತು, ಅನ್ಎಕ್ಸ್ಪೆಕ್ಟೆಡ್. ಇದು ನಾವು ನೋಡಿರಲಿಲ್ಲ ಯಾವತ್ತೂ. ಆ ರೂಟಲ್ಲಿ ಹೋದ್ರೂ ಇದು ಹೊಸ್ದಾಗಿರೋದು ಅನಿಸುತ್ತೆ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇರೋದು. ಚೆನ್ನಾಗಿತ್ತು, ಒಳ್ಳೆ ಕಾಡಲ್ಲಿ ಇದ್ದಿದ್ದ ಥರ ಬೆಟ್ಟದಲ್ಲಿ ಇರುತ್ತಲ್ಲ, ಕಾಡಲ್ಲ ಬೆಟ್ಟದಲ್ಲಿ ಇರುತ್ತಲ್ಲ ಆ ಥರ ಮಾಡಿರೋದು. ಆದರೆ ಅದು ಸಿಮೆಂಟ್, ಕಲ್ಲಲ್ಲ ಹೊಡೆದಿರೋದು, ಸಿಮೆಂಟಲ್ಲೇ ಕಲ್ಲಿನ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು. ಹೋಗ್ಬಿಟ್ಟು ಇಲ್ಲೂ ದರ್ಶನ ಮಾಡಿಕೊಂಡು ಇನ್ನು ಪ್ರಯಾಣ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಹೇಮಂತ್ ನೋಡಿ ನಿಪ್ಪಟ್ಟು ಯಾವ ಥರ ತಿಂತಾ ಇದ್ದಾನೆ. ಸುಮ್ಮನೆ ಅಂತೂ ಕುತ್ಕೊಳ್ಳಲ್ಲ ಜರ್ನೀಲಿ, ಏನಾದರೂ ಸ್ವಲ್ಪ ಲೈಟಾಗೆ ತಿಂತಾ ಹೋಗ್ತಾ ಇರ್ತೀವಿ, ಬೇಜಾರಾಗಬಾರ್ದಲ್ವ ಅಂತ ಹೇಳಿ ಎಲ್ಲ ಮಾತಾಡಿಕೊಂಡು ಹಾಡೆಲ್ಲ ಹಾಕ್ಕೊಂಡು ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಹಾಗೆ ಇದು ದಾವಣಗೆರೆ ಟೋಲು, ಚಿತ್ರದುರ್ಗ ಟೋಲಲ್ಲಿ ಅಲ್ಲಿ ನಿಲ್ಲಿಸಿದ್ವಿ ದೇವ್ರ ದರ್ಶನ ಮಾಡ್ಕೊಳ್ಳೋಕ್ಕೆ. ಇಲ್ಲಿ ಇವರು ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ಹಾಗೆ ಒಂದು ಟೀ ಬ್ರೇಕ್ ಅಂತ ತೊಗೊಂಬಿಟ್ಟು ದಾವಣಗೆರೆ ಟೋಲಲ್ಲಿ ನಿಲ್ಲಿಸಿ ಅಮ್ಮ ಮತ್ತು ಇನ್ನೊಬ್ಬರು ಆಂಟಿ ಬಂದಿದ್ರಲ್ಲ ಅವರು ಕಾಫಿ ಕುಡಿತಾ ಇದ್ದಾರೆ ಗೈಸ್. ಅದು ನಮ್ಮ ಹೋಟೆಲ್ದೇ, ನಾವು ಊರಿಂದನೇ ತಂದಿದ್ದು. ಏಕೆಂದರೆ ನಾವು ಅಂಗಡಿ ಕ್ಲೋಸ್ ಮಾಡಿರಲಿಲ್ಲ, ನಾವು ಬರುವಾಗ ಕ್ಲೋಸ್ ಮಾಡ್ಕೊಬಂದಿದ್ದು. ಇನ್ನೂ ಕಾಫಿ ಇತ್ತು ಆ ಕಾಸಿದ್ದು, ಅದಕ್ಕೋಸ್ಕರ ಕಾಫಿ ಪ್ಲಾಸ್ಕಿಗೆ ಹಾಕ್ಕೊಂಡು ಹಾಗೆ ತೊಗೊಂಡು ಬಂದ್ವಿ. ನಮ್ಮಮ್ಮ ಹೇಳ್ತಾ ಇದ್ದಾರೆ, ಇದೇನಪ್ಪ ಇವರು ಇಷ್ಟೊಂದು ಕಾಫಿಗೆ ಅಡಿಕ್ಟ್ ಆಗಿದ್ದಾರೆ ಅನ್ಕೋತಾರೆ ಕಣೆ, ಸುಮ್ಮನಿರೆ ಯಾಕೆ ವಿಡಿಯೋ ಮಾಡ್ತೀಯಾ ಅಂತ ಅಂದರು. ಹಾಗೆಲ್ಲ ಏನು ಅಂದ್ಕೊಳ್ಳಲ್ಲ, ಒಂದೇ ಸಲ ಎಲ್ಲ ನಾವೇನು ಯಾವಾಗಲೂ ಕುಡಿತೀವ, ಇದು ಕಾಫಿ ಬ್ರೇಕ್ ಅಂತ ಹೇಳಿ ಮಾತಾಡ್ತಾ ಇದ್ದೆ. ಇಬ್ಬರು ಮಾತಾಡ್ಕೊಂಡು ಟೀ ಕುಡಿತಾ ಇದ್ದಾರೆ ಗೈಸ್.
ಅಜ್ಜಿನೂ ಅಮ್ಮ. ಇನ್ನು ಅಲ್ಲಿ ಟೀ ಬ್ರೇಕ್ ಆಯಿತು, ಮುಗಿಸ್ಕೊಂಡು ಹೊರಟ್ವಿ. ಇದು ಚಿತ್ರದುರ್ಗ ದಾವಣಗೆರೆ ಸೈಡ್ ಆದರೆ ಸಿಕ್ಕಾಪಟ್ಟೆ ಫ್ಯಾನ್ ಹಾಕಿರ್ತಾರೆ ಈ ಕಡೆ ಬೆಟ್ಟದಲ್ಲಿ. ಬೆಟ್ಟ ಅಂದರೆ ಬೆಟ್ಟ ಅಲ್ಲ, ಗುಟ್ಟೆ ಥರ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಇದು ಕರೆಂಟ್ ಉತ್ಪತ್ತಿಗೆ ಫ್ಯಾನ್ ಇರೋದು, ಬಟ್ ನಮಗೆ ನೋಡೋಕ್ಕೆ ಒಂಥರ ನಮ್ಮ ಸೈಡೆಲ್ಲ ಏನಿರಲ್ಲ ಅಲ್ಲ ಈ ಥರ, ಅದಕ್ಕೆ ನಮ್ಗೆ ಈ ಕಡೆ ಬಂದಾಗ ನೋಡೋಕ್ಕೆ ಖುಷಿ ಆಗುತ್ತೆ. ಒಂದೊಂದು ಫ್ಯಾನ್ ನಿಂತಿರ್ತವೆ, ಒಂದೊಂದು ಫ್ಯಾನ್ ತಿರುಗ್ತಾ ಇರುತ್ತೆ. ತುಂಬ ಉದ್ದ ಇರುತ್ತೆ, ನಮಗೆ ನೋಡೋಕ್ಕೆ ಮಾತ್ರ ಇಷ್ಟೇ ಇಷ್ಟು ಕಾಣುತ್ತೆ. ಅದೇ ಒಂದೊಂದು ಟ್ರ್ಯಾಲಿಲಿ ಫ್ಯಾನ್ ಅದು ರೆಕ್ಕೆ ಹಾಕ್ಕೊಂಡು ಹೋದಾಗ ಎಷ್ಟು ಉದ್ದ ಕಾಣುತ್ತೆ ಅಲ್ವಾ. ನೋಡಿ ದೂರದಿಂದ ನೋಡಿದಾಗ ನೋಡಿ ಎಷ್ಟೇ ಎಷ್ಟು ಕಾಣುತ್ತೆ, ಇಷ್ಟೇ ಇಷ್ಟು ಪುಟಾಣಿ ಫ್ಯಾನ್ ಥರ ಕಾಣ್ತವೆ. ಚೆನ್ನಾಗಿತ್ತು ಗೈಸ್ ಜರ್ನಿ ಒಂಥರ. ಒಂದು ಸ್ವಲ್ಪ ಬಿಸಿಲು ಇರಲಿಲ್ಲ, ಏನಿಲ್ಲ, ಮೋಡ ಮುಚ್ಕೊಂಡಿದ್ದ ಥರ ಇತ್ತಲ್ಲ, ಜರ್ನಿ ಮಾಡಿದ ಫೀಲೇ ಅನಿಸ್ಲಿಲ್ಲ. ಫ್ರೆಶ್ ಏರು. ಅದು ಈ ಕಡೆ ಜಾಸ್ತಿ ಭತ್ತ ಬೆಳೀತಾರೆ, ಎಲ್ಲಿ ನೋಡಿದರೂ ಭತ್ತ, ಎಲ್ಲೋ ಒಂದೊಂದು ಅಡಿಕೆ ಗಿಡ ಆಗಿರ್ಬೋದು, ತೆಂಗಿನ ಗಿಡ ಆಗಿರ್ಬೋದು, ಅದೆಲ್ಲ ಸ್ವಲ್ಪ ಕಡಿಮೆ. ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಬಾಳೆ ಗಿಡ, ಅಡಿಕೆ ಗಿಡ ಇಟ್ಟಿದ್ದಾರೆ. ಇನ್ನು ಎಲ್ಲೋದ್ರೂ ಭತ್ತನೇ ಗಾಯ್ಸ್, ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಭತ್ತನೇ ಕಾಣುತ್ತೆ. ಎಲ್ಲೋ ರೇರ್ ಇದರಲ್ಲಿ ಅಡಿಕೆ ಗಿಡ ಅಷ್ಟೇ ಕಾಣೋದು. ಭತ್ತಕ್ಕೆ ಎಲ್ಲನೂ ಮಿಷಿನ್ ಯೂಸ್ ಮಾಡ್ತಾರೆ ಈ ಕಡೆ. ನಮ್ಮ ಕಡೆ ಇಷ್ಟು ಭತ್ತ ಬೆಳೆಯಲ್ಲ, ಬೆಳೆದ್ರೂ ಸ್ವಲ್ಪ ಎಲ್ಲೋ ಒಂದೊಂದು ಕಡೆ ಹಾಕ್ಕೊತಾರೆ ಇವರು ಪ್ರತಿಯೊಬ್ಬರು. ಏಕೆಂದರೆ ಇಲ್ಲಿ ತುಂಗಭದ್ರಾ ನದಿ ಹರಿಯುತ್ತಲ್ವ, ಹಾಗಾಗಿ ನದಿಯಿಂದನೇ ಮೋಟ್ರು ಪಂಪ್ ಸೆಟ್ ಮಾಡ್ಕೋತಾರೆ, ಇಲ್ಲಾಂದರೆ ಪೈಪ್ಲೈನ್ ಮಾಡ್ಕೊತಾರೆ. ಬೋರ್ ಹಾಕ್ಸಿದ್ರೂ ಮೇಲ್ಗಡೆನೇ ನೀರು ಬೀಳುತ್ತೆ, ನಮ್ಮ ಕಡೆ ಥರ ಎಲ್ಲ ಏನಿಲ್ಲ. ಅದಕ್ಕೆ ಇವ್ರಿಗೆಲ್ಲ ಜಾಸ್ತಿ ನೀರು ಇರೋದ್ರಿಂದ ಭತ್ತ ಚೆನ್ನಾಗಿ ಬೆಳೀತಾರೆ ಗೈಸ್. ಅದು ಬೇರೆ ಎಲ್ಲ ಮಿಷಿನ್ ಮಿಷಿನ್ ಸಿಸ್ಟಮು, ಮಿಷಿನಲ್ಲೇ ಕುಯ್ಯೋದು, ಆಮೇಲೆ ಭತ್ತ ಸಪ್ರೇಟ್ ಮಾಡೋದು, ಇವಾಗ ಕಣ ಎಲ್ಲ ಮಾಡಿಕೊಂಡು ದನನ ಹತ್ರ ಎಲ್ಲ ತುಳ್ಸೋದಂಗೆಲ್ಲ ಏನು ಮಾಡಲ್ಲ. ತುಳ್ಸೋದಂದರೆ ಭತ್ತ ಬಡಿತೀವಲ್ಲ ಕಣ ಮಾಡಿಬಿಟ್ಟು, ಆ ಥರ ಬಡಿಯೋದೆಲ್ಲ ಏನು ಮಾಡಲ್ಲ ಇವರು. ಎಲ್ಲ ಮಿಷಿನಲ್ಲೇ ಡಿವೈಡ್ ಆಗೋಗುತ್ತೆ. ಟೆಕ್ನಾಲಜಿ ತುಂಬಾ ಇಂಪ್ರೂವ್ ಆಗಿದೆ ಅಲ್ವಾ ಈಗ. ನೋಡಿ ಈ ಕಡೆ ಎಲ್ಲ ಯಾವ ಥರ ಮಾಡ್ತಾರೆ ಅಂತೇಳಿ. ಅಲ್ಲಿ ದೂರದಲ್ಲಿ ಒಂದೇ ಒಂದು ಮಿಷಿನ್ನು ಭತ್ತ ಕೊಯ್ತಾ ಇತ್ತು, ಬಟ್ ಅದು ಕಾಣಲಿಲ್ಲ. ಇದು ನಿಯರಲ್ಲಿ ಕಾಣ್ತಿದೆ ನೋಡಿ ಯಾವ ಥರ ಮಾಡ್ತಾಯಿದೆ ಅಂತ ಹೇಳಿ. ಇದು ಭತ್ತ ಹುಲ್ಲು ಸಪ್ರೇಟ್ ಮಾಡ್ತಾಯಿದೆ, ಭತ್ತ ಸಪ್ರೇಟ್ ಮಾಡ್ತೈತೆ. ಭತ್ತ ಎಲ್ಲ ಒಂದು ಮೇಲ್ಗಡೆ ಒಂದು ಇದಕ್ಕೆ ಹೋಗಿ ಕುತ್ಕೊಳ್ಳುತ್ತಂತೆ ಗೈಸ್. ಅದನ್ನು ಒಂದು ಚೀಲಕ್ಕೆ ಆಮೇಲೆ ನಾವು ಉಯ್ಕೋಬೋದು. ನೋಡಿ ಯಾವ ಥರ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ ಅಂತ ಹೇಳಿ. ಇನ್ನು ನಾವು ಅಂದ್ಕೊಂಡಿದ್ದ ಇದಕ್ಕೆ ರೀಚ್ ಆದ್ವಿ, ಕಸ್ ಕರಿಬಸವೇಶ್ವರ ಸ್ವಾಮಿ ಗದ್ದಿಗೆ ಅಂತ ಹೇಳಿ. ಉಕ್ಕಡಗಾತ್ರೆ ಆಲ್ಮೋಸ್ಟ್ ನೀವೆಲ್ಲ ಕೇಳಿರ್ತೀರಾ ಈ ಹೆಸರು, ಉಕ್ಕಡಗಾತ್ರೆ ಕರಿಬಸಜ್ಜ ಅಂತ ಹೇಳಿ. ನಮ್ಮ ಕಡೆ ಎಲ್ಲ ಅಜ್ಜಯ್ಯ ಅಂತಲೇ ಕರೀತಾರೆ. ಈ ಕಡೆ ಕರಿಬಸವೇಶ್ವರ. ಅಜ್ಜಯ್ಯಗೆ ತುಂಬ ಹೆಸರಿದ್ದಾವೆ, ತಾತಯ್ಯ ಅಜ್ಜಯ್ಯ ಅಂತ ಹೇಳಿ. ನಾನು ಆಲ್ರೆಡಿ ಒಂದು ಟೂ ಟೈಮ್ಸ್ ಬಂದಿದ್ದೆ, ಇದು ತರ್ಡ್ ಟೈಮು.
ನಾವು ಹಾಗೆ ಹೋಗಿ ನೋಡ್ಕೊಂಬರೋಣ, ದರ್ಶನ ಮಾಡ್ಕೊಂಬರೋಣ, ತುಂಬ ದಿನ ಆಗಿತ್ತಲ್ಲ ಬಂದು ಅಂತ ಹೇಳಿ ಬಂದ್ವಿ. ಇದು ಪಾರ್ಕಿಂಗ್ ಏರಿಯಾ. ಪಾರ್ಕಿಂಗಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಇನ್ನು ನದಿ ಹತ್ರ ಹೋಗ್ಬೇಕು. ಇಲ್ಲಿಗೆ ಬಂದ ತಕ್ಷಣವೇ ಯಾರೂ ದೇವಸ್ಥಾನದೊಳಗೆ ಹೋಗಲ್ಲ ಗಾಯ್ಸ್. ಬಂದ ತಕ್ಷಣ ಬಟ್ಟೆ ಎಲ್ಲ ತೊಗೊಂಡ್ಬಿಟ್ಟು ನದಿ ಹತ್ರ ಹೋಗೋದು. ಅಲ್ಲಿ ಹೋಗಿ ಸ್ನಾನ ಅದು ಮಾಡಿಕೊಂಡು ಆಮೇಲೆ ದೇವ್ರ ದರ್ಶನಕ್ಕೆ ಹೋಗೋದು. ಅದಕ್ಕೋಸ್ಕರ ನಾವು ಹೊರಟಿದ್ದೀವಿ. ಅದು ಇದೇ ಇದೇ ದಾರಿಲೇ ಬರೋದು, ಬಟ್ ನದಿ ಹತ್ರನೂ ಹೀಗೆ ಹೋಗ್ಬೋದು. ನಾನು, ಅಮ್ಮ, ಅಜ್ಜಿ ಎಲ್ಲರೂ ಹೋಗ್ತಾಯಿದ್ದೀವಿ. ನಮ್ಮ ಅಪ್ಪನೂ ಬರ್ತಾಯಿದ್ದಾರೆ, ಅವ್ರು ವೀಡಿಯೋದಲ್ಲಿ ಕ್ಯಾಪ್ಚರ್ ಆಗಿಲ್ಲ ಅಷ್ಟೇ. ಅಪ್ಪನೂ ಇದ್ದಾರೆ ನಮ್ಮ ಜೊತೆಗೆ. ಹಾಗೆ ಇಲ್ಲಿ ಯಾರೇ ಬಂದರೂ ಗಂಗಮ್ಮನ ಮಾಡ್ತಾರೆ ಗೈಸ್ ನದಿ ಹತ್ರ. ಅಲ್ಲಿ ವೈಟ್ ಸ್ಯಾರಿಲೇ ಮಾಡಬೇಕಂತೆ. ಅದು ನಾವೇನು ಮಾಡಿದ್ವಿ, ಕಲರ್ ಸ್ಯಾರಿನೇ ತೊಗೊಂಡೋಗಿದ್ವಿ, ಮಾಡ್ಬೋದು ಹೇಳು ಅಂತೇಳಿ. ಏನು ಮಾಡೋದು, ಅಲ್ಲಿ ವೈಟ್ ಸ್ಯಾರಿಲೇ ಮಾಡಬೇಕು ಅಂದರು. ಸ್ಯಾರಿ ಅಂಗಡಿ ಹುಡುಕ್ತಾ ಇದ್ದೀವಿ ಸದ್ಯಕ್ಕೆ. ಎಲ್ಲೋದ್ರೂ ವೈಟ್, ಫುಲ್ ವೈಟ್ ಸಿಗ್ತಾನೇ ಇಲ್ಲ. ಫುಲ್ ಅಂದರೆ ಸ್ವಲ್ಪ ಹೂವು ಇರೋದಾದರೂ ಪರವಾಗಿಲ್ಲ, ಸಿಗ್ತಾನೇ ಇಲ್ಲ ಗೈಸ್ ವೈಟ್ ಸ್ಯಾರಿ. ಎಲ್ಲಿ ನೋಡಿದ್ರು ಬರೀ ಇವೇ ಅಂಗಡಿ ಕಾಣ್ತಾ ಇದ್ದಾವೆ, ಸ್ಯಾರಿ ಅಂಗಡಿನೇ ಕಾಣ್ತಿಲ್ಲ. ಫೈನಲಿ ಒಂದು ಅಂಗಡಿ ಹುಡ್ಕಿದ್ವಿ, ಸಿಕ್ತು. ಈಗ ಬರೀ ಹುಡುಕೊಂಡು ಹೋಗ್ತಾನೆ ಇದೀವಿ, ವಾಪಸ್ ಅಲ್ಲೇವರೆಗೂ ಹೋಗು ವಾಪಸ್ ಬಂದರು ನದಿ ಹತ್ರ ಒಂದು ಸಿಕ್ತು ಗೈಸ್. ಅಲ್ಲಿ ಸ್ಯಾರಿ ಮತ್ತು ಎಲ್ಲನೂ ತಗೊಂಡು ಹೋಗ್ತಾಯಿದ್ದೀವಿ. ಅಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ಈಗ ಬಂದುಬಿಡ್ತೀವಿ. ಮತ್ತು ಬೆಳಿಗ್ಗೆಗೆ ಗೈಸ್ ಗಂಗಮ್ಮನ ಮಾಡೋದು, ಇವಾಗೇನು ಅಲ್ವಂತೆ. ಅದಕ್ಕೆ ಹೋಗ್ತಾಯಿದ್ದೀವಿ, ಸ್ನಾನ ಮಾಡ್ಕೊಂಬರೋಣ ಅಂತ ಹೇಳಿ. ಎಷ್ಟು ನೀರು ಗೊತ್ತಾ ಗೈಸ್, ಇಲ್ಲಿ ತುಂಗಭದ್ರಾ ನದಿ ಹರಿಯೋದು. ನಾವು ಲಾಸ್ಟ್ ಟೈಮ್ ಬಂದಾಗ ಅಲ್ಲಿ ಅಲ್ಲಿ ಫುಲ್ ಕಂಬಿ ಕಾಣ್ತಾ ಇದೆಯಲ್ಲ ಗೈಸ್, ಅಲ್ಲೇವರೆಗೂ ಇತ್ತು ನೀರು. ಅಲ್ಲಿವರೆಗೂ ನಾವು ನಡ್ಕೊಂಡೋಗಿ ಅಲ್ಲಿ ಸ್ನಾನ ಮಾಡಿದ್ದು. ಬಟ್ ಇವಾಗ ನೋಡಿ ಎಷ್ಟು ಮುಂದಕ್ಕೆ ಬಂದಿದೆ. ಅದನ್ನೇ ನಿಂತ್ಕೊಂಡು ನಾನು ನಮ್ಮ ಮನೆಯವರು ಮಾತಾಡ್ತಾಯಿದ್ವಿ. ಇಲ್ಲಿ ಎಷ್ಟೊಂದು ನೀರು ಬಂದಿದೆ, ಇಲ್ಲೇ ಅಂಗಡಿ ಎಲ್ಲ ಮುನಿಕೊಂಡು ಹೋಗಿದ್ದಾವೆ. ಮುಂಚೆ ಇಲ್ಲಿವರೆಗೂ ನೀರಿರಲಿಲ್ಲ. ಲಾಸ್ಟ್ ಒಂದು ಚಪ್ರ ಕಾಣ್ತಿದೆಯಲ್ಲ, ಅದ್ರ ಆ ಕಡೆಗಿದು ನೀರು. ಈಗ ನೋಡಿ ಎಷ್ಟೊಂದು ಬಂದಿದ್ದಾವೆ ಅಂತೇಳಿ. ಎಲ್ಲ ಯಾವ ಥರ ಸ್ನಾನ ಮಾಡ್ತವ್ರೆ. ಸಂಜೆ ಆಗಿದೆ, ಒಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ ಆಲ್ರೆಡಿ. ಅದಕ್ಕೆ ಸ್ವಲ್ಪ ಕತ್ಲು ಕತ್ಲು ಕಾಣ್ತಾ ಇದೆ ಗೈಸ್. ಆದರೂ ಜನ, ಗುರುವಾರ ನಾವು ಬಂದಿರೋದು, ಗುರುವಾರ ಆದ್ರೂ ಇಷ್ಟು ಜನ ಇದ್ದಾರೆ. ಇನ್ನು ವಾ ಇದು ಅಮಾವಾಸ್ಯೆ ಪೌರ್ಣಮಿಗೆಲ್ಲ ತುಂಬ ಜನ ಇರ್ತಾರೆ ಇಲ್ಲಿ. ಸಖತ್ತಾಗಿರುತ್ತೆ ಗೈಸ್. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ, ದರ್ಶನವೂ ಹಾಗೆ ಆಯಿತು. ಇದು ಗುರುವಾರದ ವ್ಲಾಗು, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗಿತ್ತು, ನೀವು ನೋಡಿ ಎಂಜಾಯ್ ಮಾಡ್ತಿದ್ದೀರಾ ಅನ್ಕೋತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವು ಇಲ್ಲಿಂದನೇ ಈ ಕರಿಬಸವೇಶ್ವರ ಅಜ್ಜಯ್ಯನ ನೀವು ಇಲ್ಲಿಂದನೇ ದರ್ಶನ ಮಾಡ್ಕೊಳ್ಳಿ ಅಂತ ಕೇಳ್ತಾ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನಾವು ಸ್ನಾನ ಎಲ್ಲ ಮಾಡಿಕೊಂಡು ಬಂದ್ವಿ. ಬಂದಾದಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಪೂಜೆ ಮಾಡ್ಸೋಕ್ಕೆ ಹಣ್ಣು ಕಾಯಿ ಎಲ್ಲ ತೊಗೊತಾ ಇದ್ದೀವಿ ಗೈಸ್. ತಗೊಂಡು ಹೊರಟ್ವಿ. ಇಲ್ಲಿ ದ ಇಲ್ಲಿ ಏನೇನಿದೆ, ಯಾವ ಕಡೆ ಹೋಗಬೇಕು ಅಂತ ಹೇಳಿ ಬೋರ್ಡ್ ಹಾಕಿದ್ದಾರೆ. ಅಂದರೆ ಚೌಟ್ರಿ ಥರ ಇರುತ್ತೆ. ಆಮೇಲೆ ಮಲ್ಕೊಳ್ಳೋಕ್ಕೆ ರೂಮ್ಸು, ಯಾವ್ಯಾವ ದೇವಸ್ಥಾನಕ್ಕೆ ಯಾವ ಕಡೆ ಹೋಗಬೇಕು ಅಂತ ಹೇಳಿ ಎಲ್ಲನೂ ಅಲ್ಲಿ ಅಡ್ರೆಸ್ ಹಾಕಿದ್ದಾರೆ. ಇದೇ ನೋಡಿ ದೇವಸ್ಥಾನ. ತುಂಬ ಚೆನ್ನಾಗಿತ್ತು ಗೈಸ್, ವಿಶಾಲವಾಗಿದೆ. ಎಷ್ಟು ಜನ ಹೋದ್ರೂ ಇರ್ಬೋದಲ್ಲಿ, ಯಾವ ಎಲ್ಲೋದ್ರೂ ಮಲ್ಕೋಬೋದು, ಆರಾಮಾಗಿರುತ್ತೆ, ಭಯ ಇಲ್ಲ ಏನಿಲ್ಲ, ಸೂಪರಾಗಿತ್ತು. ನಾವಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ದರ್ಶನ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ನೈಟ್ ಭಜನೆ ಇರುತ್ತೆ ಗೈಸ್. ಭಜನೆ ಕೂತ್ಕೊಂಡಾಗ ನೋಡಿ ಈ ಥರ ಏನೇ ಒಂದು ಏನಾದರೂ ಒಂದು ಗಾಳಿ ಆ ಥರ ಇದ್ದರೆ ಅಜ್ಜ ತಾತನೇ ಅವ್ರನ್ನ ಕುಣಿಸಿ ಇಲ್ಲಿಂದ ಬಿಡುಗಡೆ ಮಾಡಿ ನೀವು ನೆಮ್ಮದಿಯಿಂದ ಊರಿಗೋಗಿ ಅಂತ ಕಳಿಸ್ತಾನಂತೆ. ಸ್ಟಾರ್ಟಿಂಗ್ ನಾನು ಭಯ ಪಡ್ತಿದ್ದೆ, ಈಗ ಭಯ ಅಂತ ಏನಿಲ್ಲ, ಯಾರು ಏನೂ ಮಾಡೋದಿಲ್ಲ ಅಲ್ಲಿ. ಆ ತಾತಂದು ಒಂದು ಆಶೀರ್ವಾದ ಇದ್ದರೆ ಸಾಕು ಎಲ್ಲರ ಮೇಲೂ. ನಾವು ಎಲ್ಲ ಕೂತ್ಕೊಂಡು ಅಲ್ಲಿ ಸೈಡಲ್ಲಿ ಕೂತ್ಕೊಂಡು ನಾವು ನೋಡ್ತಾಯಿದ್ದೀವಿ ದೂರನೇ. ನಮ್ಮ ಮನೆಯವರು ವೀಡಿಯೋ ಮಾಡ್ತಾಯಿದ್ದಾರೆ. ಅಂದರೆ ನಮ್ಮ ಅಲ್ಲಿ ವೀಡಿಯೋ ಮಾಡೋ ಹಾಗಿಲ್ಲ, ಆದರೂ ನಮ್ಮ ಮನೆಯವ್ರು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡ್ರು. ನೋಡಿ ಭಜನೆ ಯಾವ ಥರ ಇರುತ್ತೆ ಅಂತೇಳಿ ನೀವು ನೋಡಿ. ನೋಡಿದ್ರಲ್ಲ ಗೈಸ್ ಯಾವ ಥರ ಭಜನೆ ಮಾಡ್ತಾರೆ. ಭಜನೆ ಮಾಡಿದಾಗ ಇವರು ಎಲ್ಲ ಯಾವ ಥರ ಹೊರಗೆ ಬರ್ತಾರೆ ಅಂತ ಹೇಳಿ ಅವ್ರ ನೋವು ಅವರಿಗೆ ಗೊತ್ತಿರುತ್ತೆ ಪಾಪ. ಆ ಸ್ವಾಮಿ ಇವ್ರಿಗೆಲ್ರಿಗೂ ಬೇಗ ಬಿಡುಗಡೆ ಮಾಡಿ ಆದಷ್ಟು ಬೇಗ ಇವರೆಲ್ಲ ಹುಷಾರಾಗಿ ಮನೆಗೆ ಹೋಗಲಿ ಅಂತ ಹೇಳಿ ಕೇಳ್ಕೊತೀನಿ. ಏಕೆಂದರೆ ಅವ್ರ ಕಷ್ಟ ಯಾರಿಗೂ ಬೇಡ ಗೈಸ್, ಅಷ್ಟು ಆ ಥರ ಆಡ್ತಾರೆ. ಅವ್ರನ್ನ ಹತ್ರದಿಂದ ನೋಡಿದ್ರೆ ಎಷ್ಟು ಭಯ ಅನಿಸುತ್ತೆ ಗೊತ್ತಾ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಇನ್ನು ನಾವು ಅಲ್ಲಿ ಭಜನೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಊಟ ಕೊಡ್ತಾರೆ ಗೈಸ್, ಊಟ ಮಾಡಿಕೊಂಡು ಬಂದ್ವಿ. ನಾನು ಎಲ್ಲರೂ ನಮ್ಮ ಫ್ಯಾಮಿಲಿ ಎಲ್ಲನೂ.
ಊಟ ಮಾಡಿಕೊಂಡು ಬಂದು ಆಚೆ ನಿಂತಿದ್ದೀವಿ. ಇನ್ನೊಂದು ಅಜ್ಜಿ ಇದ್ರಲ್ಲ, ಅವ್ರು ಬರಬೇಕಿತ್ತು, ಅವ್ರಿಗೋಸ್ಕರ ವೆಯ್ಟ್ ಮಾಡಿ ಇನ್ನು ಅವ್ರು ಬಂದಮೇಲೆ ಬಂದು ಮಲ್ಕೊಂಡ್ವಿ ಗೈಸ್. ಮಲ್ಕೊಂಡಿದ್ದು ಮತ್ತೆ ಬೆಳಿಗ್ಗೆ ಹೋಗಿ ನದಿಲಿ ಮುಳುಗಿ ನದಿಲಿ ಗಂಗಮ್ಮನ ಅದೆಲ್ಲ ಮಾಡಿಕೊಂಡು ಇನ್ನು ದೇವ್ರ ಅಭಿಷೇಕ ಮಾಡಿಸ್ಕೊಂಡು ದರ್ಶನ ಮಾಡಿಕೊಂಡು ಇನ್ನು ಟಿಫನ್ಗೆ ಅಂತ ಬಂದ್ವಿ ಗೈಸ್. ಟಿಫನ್ ತಿಂದು ಇನ್ನು ಊರ ಕಡೆ ಹೊರಡೋದೆ. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Keep watching. ನಾಳೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಟೇಕ್.